Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಐದು ರೂಪಾಯಿಯಿಂದ ನಿಮ್ಮ ವಾರ ಪೂರ್ತಿ ಕೂಡ ನೀವೇನು ಅಂದುಕೊಂಡಿರ್ತೀರ ಆ ಕೆಲಸಗಳೆಲ್ಲ ಪೂರ್ತಿ ಆಗ್ತಾ ಬರುತ್ತೆ. ಯಾಕಂದರೆ ಶಿವಸ್ವಾಮಿಯನ್ನು ಪೂಜಿಸುವಂಥ ವಿಶೇಷವಾದ ಸೋಮವಾರ ಮಹಾಸ್ವಾಮಿಗೆ ನಾವು ತುಂಬ ಚೆನ್ನಾಗಿ ಸರಳ ವಿಧಾನದಲ್ಲೇ ಆ ತಂದೆ ಬಂದು ಅಭಿಷೇಕ ಪ್ರಿಯ. ನೀವು ತಾಮ್ರದ ಚೊಂಬಿನಿಂದ ಆ ತಂದೆಗೆ ಅಭಿಷೇಕವನ್ನು ಮಾಡಿ. ಜಲಾಭಿಷೇಕ ಅನ್ನೋದು ತುಂಬ ಇಷ್ಟ. ಸೋಮವಾರ ಮನೆಗಳನ್ನು ನಾವು ಶುಚಿ ಮಾಡಿ, ಯಾಕಂದರೆ ಭಾನುವಾರ ಸಾಕಷ್ಟು ಜನ ನಾನ್ ವೆಜ್ಜನ್ನು ತಿಂತಾ ಇರ್ತಾರೆ. ಸೋಮವಾರ ನಾವು ಈ ರೀತಿ ಶುಚಿ ಮಾಡಿ ಪರಿಹಾರಗಳನ್ನು ಮಾಡಿಕೊಂಡಿದ್ದೇ ಆದರೆ ಸ್ವಲ್ಪ ನಿಯಮ ನಿಷ್ಠೆಯಿಂದ ಮಾಡಿಕೊಳ್ಬೇಕು. ಯಾಕಂದರೆ ಸಮಸ್ಯೆಗಳು ದೊಡ್ಡದಾಗಿದ್ದಾಗ ಅದನ್ನು ನಾವು ಯಾವಾಗಲೂ ಆ ಕಷ್ಟದಲ್ಲೇ ಒದ್ದಾಡುವ ಬದಲು ಈ ರೀತಿ ಸ್ವಲ್ಪ ನಿಯಮದಲ್ಲಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶಿವಸ್ವಾಮಿಯ ಪೂರ್ತಿ ಅನುಗ್ರಹ ಅನ್ನೋದು ಸಿಗುತ್ತೆ. ಇದು ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸುವಂಥ ಶಕ್ತಿ ಇದೆ ಇದಕ್ಕೆ. ಸುಮಾರು ಜನಕ್ಕೆ ಸಂಬಂಧಗಳಲ್ಲೂ ಕೂಡ ಸರಿಯಾದಂಥ ಒಂದು ನಂಬಿಕೆ ಆಗಿರಬಹುದು ಅಥವಾ ಒಂದು ಪ್ರೀತಿ ಗೌರವ ಇರೋದಿಲ್ಲ. ಏನೋ ಸುಮ್ಮನೆ ಇದ್ದೀವಿ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಮನಸ್ತಾಪಗಳು ಜಾಸ್ತಿ ಇದೆ, ಅದೆಲ್ಲ ಹೋಗ್ಲಾಡಿಸ್ಬೇಕು, ಮನೆಯಲ್ಲಿ ನೆಮ್ಮದಿಯ ಜೀವನ ನಡೆಸಬೇಕು ಅಂತ ಹೇಳ್ತಾರಲ್ವ, ಅವರುಗಳು ಶಿವಸ್ವಾಮಿಯ ಫೋಟೋವನ್ನು ಇಟ್ಕೊಳ್ಳಿ. ಪೂರ್ತಿ ಕುಟುಂಬದ್ದು ಇರಬೇಕು, ನಂದಿ ಕೂಡ ಅದರಲ್ಲಿ ಇರಬೇಕು. ಆ ಥರ ಇರುವಂಥ ಫೋಟೋವನ್ನು ನೀವೆಲ್ಲಾದರೂ ಹೋದಾಗ ತಗೊಂಡು ಬಂದು ಪ್ರತಿಯೊಬ್ಬರೂ ಅಷ್ಟೇ ಸ್ನೇಹಿತರೆ, ಮದುವೆ ಆಗಿರುವಂಥವರ ಮನೆಗಳಲ್ಲಿ ಯಾವಾಗಲೂ ಅಷ್ಟೇ ಆ ರೀತಿ ಇದ್ದಾಗ ಗಂಡ ಮಕ್ಕಳು ಸಂಸಾರ ತುಂಬ ಚೆನ್ನಾಗಿರುತ್ತೆ. ಹೊಂದಾಣಿಕೆಯ ಪೂರ್ತಿ ಪ್ರೀತಿ ವಿಶ್ವಾಸದಿಂದ ಬದುಕೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಆ ಶಿವಸ್ವಾಮಿ ಅನುಗ್ರಹ ತೋರಿಸ್ತಾರೆ. ನೀವು ಐದು ರೂಪಾಯಿ ಪರಿಹಾರವನ್ನು ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ಇದರಲ್ಲಿ ಜೀರಿಗೆಯಿಂದ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗಿರುವ ರಾಹು ದೋಷ, ಕೇತು ದೋಷ, ಈ ದೋಷಗಳಿಂದ ತಪ್ಪಿಸಿಕೊಳ್ಳಲು ತುಂಬ ಚೆನ್ನಾಗಿ ಇದು ಸಹಾಯಕ್ಕೆ ಬರುತ್ತೆ. ಜೀರಿಗೆ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಈ ಪರಿಹಾರವನ್ನು ನೀವು ಮೊದಲು ಸ್ವಲ್ಪ ಗಂಧ, ಸ್ವಲ್ಪ ಅರಿಶಿಣ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಇದರಲ್ಲಿ ಪಚ್ಚ ಕರ್ಪೂರ ಹಾಕಿದ್ರೆ ತುಂಬ ಒಳ್ಳೆಯದು. ಪಚ್ಚ ಕರ್ಪೂರ ಇಲ್ಲ ಅಂದರೆ ಸಾಧಾರಣವಾದಂಥ ಎರಡು ಬಿಲ್ಲೆಗಳನ್ನು ಕರ್ಪೂರ ತಗೊಳ್ಳಿ. ಒಂದು ಬೌಲಲ್ಲಿ ಹಾಕ್ಬಿಟ್ಟು ಫೇ ಪೂರ್ತಿಯಾಗಿ ಪೇಸ್ಟ್ ಮಾಡಿಬಿಡಿ. ಇದನ್ನು ಪೇಸ್ಟ್ ಮಾಡಿದ್ದೆ ನಾಲ್ಕು ಕಾಯಿನ್ಸನ್ನು, ಐದೈದು ರೂಪಾಯಿ ಕಾಯಿನ್ಗಳು ಮಾತ್ರ ಹಾಕಬೇಕಾಗುತ್ತೆ. ಇದನ್ನು ಹಾಕಿಬಿಟ್ಟು ಬಟ್ಲಲ್ಲಿ ಪೇಸ್ಟ್ ಮಾಡಿಟ್ಟಿರ್ತೀರಲ್ವ, ಇದನ್ನು ಅರಿಶಿಣ ಗಂಧವನ್ನು ಅದರ ಒಳಗಡೆ ನೀವು ಈ ರೀತಿ ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಹಾಕಿಡಬೇಕು. ಈ ಥರ ಹಾಕಿ ನೀವು ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ಇದನ್ನು ಸಂಜೆ ಮಾಡ್ಕೊಳ್ಳಿ. ಪೂರ್ತಿ ಯಾವಾಗಲೂ ಅಷ್ಟೇ ಸೋಮವಾರ ನಮಗೆ ವಾರದಲ್ಲಿ ಮೊದಲನೆಯ ದಿನ ಆಗಿರೋದ್ರಿಂದ ತಪ್ಪದೆ ಎಲ್ಲರೂ ಕೂಡ ಟಿಫನ್ ಎಲ್ಲ ತಿನ್ನೋದಕ್ಕೆ ಮುಂಚೆನೇ ನಾವು ಸ್ನಾನ ಮುಗಿಸಿರಬೇಕು. ಸುಮಾರು ಜನ ಹೆಣ್ಮಕ್ಳು ಬೆಳಗ್ಗೆ ಮನೆಯಲ್ಲಿ ಗಂಡ ಮಕ್ಕಳು ಹೋಗ್ತಾ ಇರ್ತಾರೆ, ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಅರ್ಜೆಂಟಲ್ಲಿ ಇರ್ತಾರೆ. ಆಗ ಸ್ನಾನ ಮಾಡೋದು ಸ್ವಲ್ಪ ವಿಳಂಬ ಆಗಬಹುದು, ತೊಂದರೆ ಇಲ್ಲ, ಮಾಡ್ಕೊಳ್ಳಿ. ಯಾಕಂದರೆ ಜವಾಬ್ದಾರಿ ಅನ್ನೋದು ಕೂಡ ಮುಖ್ಯವಾಗಿರುತ್ತೆ. ಅದಕ್ಕೂ ಮುಂಚೆ ನೀವು ಸ್ನಾನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸಮಯ ಅನ್ನೋದಾದರೆ ಫಸ್ಟು ಸ್ನಾನ ಮಾಡ್ಕೊಂಡಿದ್ದೆ ಈ ಕೆಲಸಗಳನ್ನು ಮಾಡಿ. ಇಲ್ಲ ಅಂದರೆ ನೀವು ನೀವು ಯಾವ ಥರ ಮಾಡ್ಕೊಳ್ತಾ ಇರ್ತೀರೋ ಆ ಥರ ಮಾಡಿಬಿಟ್ಟು ಸ್ನಾನ ಮಾಡಾದಮೇಲೆ ನಾವು ಈ ಬೆಳಗ್ಗಿನ ತಿಂಡಿಯನ್ನು ತಿನ್ನೋದು ತುಂಬ ಒಳ್ಳೆಯದು. ಹೆಣ್ಮಕ್ಳಿಗೆ ವಾರದಲ್ಲಿ ಎರಡು ಸಾರಿ ಮಾತ್ರ ತಲೆಗೆ ಸ್ನಾನ ಮಾಡೋದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದೇ. ಸೋಮವಾರದ ದಿನಗಳಲ್ಲಿ ತಲೆಗೆ ಸ್ನಾನ ಮಾಡೋದು ತುಂಬ ಶ್ರೇಯಸ್ಕರ, ಅಭಿವೃದ್ಧಿ, ಆರೋಗ್ಯ ಎಲ್ಲವೂ ನಮಗೆ ಲಭಿಸುತ್ತೆ, ದರಿದ್ರಗಳು ದೂರ ಆಗುತ್ತೆ. ಯಾರಿಗೆ ಯಾವಾಗಲೂ ತುಂಬ ಕಾಟ ಕೊಡ್ತಾ ಇರುತ್ತೆ ನೋಡಿ ಅವರ ಜೀವನದಲ್ಲಿ ಸಮಸ್ಯೆಗಳು, ಅಂತಹವರು ನೀವು ದೇವಸ್ಥಾನಕ್ಕೆ ಶಿವಾಲಯಕ್ಕೆ ಹೋದಾಗ ವಿಭೂತಿಯನ್ನು ತೆಗೆದುಕೊಂಡು ಬಂದಿಟ್ಕೊಂಡಿರ್ತೀರಲ್ವ, ಸ್ವಲ್ಪ ವಿಭೂತಿಯನ್ನು ಸ್ನಾನದ ನೀರಿಗೆ ಹಾಕಿಬಿಟ್ಟು ಸ್ನಾನವನ್ನು ಮಾಡಿ, ನಿಮಗಿರುವ ದರಿದ್ರಗಳು ದೂರ ಆಗುತ್ತೆ. ಮನೆಯಲ್ಲಿ ಅರಿಶಿಣ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ವಾರದಲ್ಲಿ ಎರಡು ಸಾರಿ ಮನೆಗಳನ್ನು ಒರೆಸ್ಕೊಳ್ಬೇಕು. ಆಗ ನೆಗೆಟಿವ್ ಅನ್ನೋದು ದೂರ ಆಗುತ್ತೆ. ಈ ರೀತಿ ನೀವು ಆ ದಿನವನ್ನು ಸೋಮವಾರದ ದಿನ ಈ ಥರ ಶುಚಿ ಮಾಡಿಕೊಂಡು ಬೆಳಗ್ಗೆ ನೀವು ಪೂಜೆ ಮಾಡುವಾಗ ಸೋಮವಾರದ ದಿನಗಳಲ್ಲಿ ಮರೆಯದೆ ದೀಪಕ್ಕೆ ಲವಂಗ ಹಾಕಿ, ಮೊಗ್ಗಿರುವಂಥ ಲವಂಗವನ್ನು ಹಾಕಿ ದೀಪ ಹಚ್ಚೋದ್ರಿಂದ ಆ ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ, ಸಂಕಷ್ಟಗಳು ದೂರ ಆಗುತ್ತೆ. ಇನ್ನು ನೀವು ಏನಾದರೂ ಏಲಕ್ಕಿ ಹಾಕಿ ದೀಪ ಹಚ್ತೀವಿ ಅನ್ನೋದಾದರೆ ದುಡ್ಡು ಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಹಚ್ಚಿ ನೀವು ಮಾಡಬಹುದು. ಇಲ್ಲ ಎಲ್ಲದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿದೆ. ಈಗ ದುಡ್ಡಿನ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅವರುಗಳು ಮರೆಯದೆ ನೀವು ಈ ಏಲಕ್ಕಿ ಹಾಗೂ ಲವಂಗವನ್ನು ಬಿಟ್ಟು ಒಂದು ರೂಪಾಯಿ ಕಾಯಿನನ್ನು ದೀಪದಲ್ಲಿ ಹಾಕಿ, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಈ ವಸ್ತುಗಳೆಲ್ಲ ಕೂಡ ಒಂದೇ ಸಾರಿ ಹಾಕಿ ಮಾಡಬಹುದಾ ಅಂತ ಕೆಲವೊಬ್ಬರು ಕೇಳ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದೊಂದು ವಸ್ತುವಿಗೂ ಒಂದೊಂದು ಕಷ್ಟವನ್ನು ಪರಿಹಾರ ಮಾಡುವ ಒಂದು ಶಕ್ತಿ ಅಡಗಿದೆ. ಅದಕ್ಕೋಸ್ಕರ ನಿಮಗೆ ಯಾವುದು ಸಮಸ್ಯೆ ಇರುತ್ತೋ ಅದರ ಮೇಲೆ ಆ ವಸ್ತುಗಳನ್ನು ನೀವು ಹಾಕ್ಕೊಳ್ಳಿ. ಈ ಥರ ಮಾಡಿಕೊಂಡು ದೀಪ ತಣ್ಣಗಾದ ಮೇಲೆ ಅದನ್ನು ನೀವು ವಿಸರ್ಜನೆ ಮಾಡುವಾಗ ಗಿಡಗಳ ಕೆಳಗೆ ಹಾಕಬೇಕು. ಇನ್ನು ಆ ಒಂದು ರೂಪಾಯಿ ಅಂತ ಹೇಳಿದ್ರೆ ಅದನ್ನು ಯಾರಿಗಾದರೂ ನೀವು ದಾನವಾಗಿ ಕೊಡಬಹುದು. ಈ ರೀತಿ ಮಾಡ್ಕೊಳ್ಳಿ. ಸಂಜೆ ನೀವು ಎಲ್ಲ ರೀತಿಯಲ್ಲೂ ಕೂಡ ಪೂಜೆ ಮಾಡ್ಕೊಂಡಾದಮೇಲೆ ಸಂಜೆ ಪ್ರತಿಯೊಬ್ಬರು ಕೂಡ ಸೋಮವಾರದ ದಿನಗಳಲ್ಲಿ ಎರಡು ಸಮಯ ಕೂಡ, ಅಂದರೆ ಬೆಳಗ್ಗೆ ಸಂಜೆ ದೀಪಾರಾಧನೆ ಮಾಡಿದ್ರೆ ತುಂಬ ಶ್ರೇಯಸ್ಕರವಾಗಿರುತ್ತೆ. ನೀವು ಆಗ ಮಾಡ ಆದಮೇಲೆ ಐದು ರೂಪಾಯಿ ಕಾಯಿನ್ಸನ್ನು ಈ ಪೇಸ್ಟಲ್ಲಿ ಇಟ್ಟಿರ್ತೀರಲ್ವ, ಅದನ್ನು ರಾತ್ರಿ ಪೂರ ಹಾಗೆ ಬಿಟ್ಬಿಡಬೇಕು. ಶಿವಸ್ವಾಮಿಯನ್ನು ನೀವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಇದನ್ನು ಮತ್ತೆ ನೀವು ಮಾರನೇ ದಿನ ನಿಮಗೆ ಸಾಧ್ಯ ಆದರೆ ಶಿವಾಲಯಕ್ಕೆ ಹೋಗಿ ಉಂಡಿಗೆ ಹಾಕಬಹುದು. ಇಲ್ಲ ಅಂದರೆ ನೆಕ್ಸ್ಟು ಬರುವಂಥ ಸೋಮವಾರಕ್ಕೆ ಇದನ್ನು ಹಾಕಬಹುದು. ಅರಿಶಿಣದಲ್ಲಿ ನಾವು ಹಾಕಿಟ್ಟಿರ್ತೀವಿ, ಅದರಲ್ಲಿ ಅದು ಡಿಪ್ ಮಾಡಿದಾಗ ಮೆತ್ಕೊಂಡಿರುತ್ತೆ, ತೊಳಿಬಹುದಾ ಅನ್ನೋದು ಕೆಲವೊಬ್ಬರಿಗೆ. ಆದರೆ ಅದನ್ನು ತೊಳಿಬಾರ್ದು. ಎಷ್ಟು ಮೆತ್ಕೊಂಡಿರುತ್ತೋ ಅದನ್ನು ನೀವು ಹಾಗೆ ತಗೊಂಡೋಗಿ ಉಂಡಿಗೆ ಹಾಕ್ಬಿಟ್ಟು ಬನ್ನಿ. ಈ ಥರ ಮಾಡಿದಾಗ ನಿಮ್ಮ ಕೋರಿಕೆಗಳು, ಮನೆ ಕಟ್ಟೋದಿದ್ದರೆ, ಮಕ್ಳಿಗೆ ಮದುವೆ ಮಾಡೋದಿದ್ದರೆ, ಮಕ್ಕಳಿಗೆ ಕೆಲಸ ಬೇಕು, ಇಲ್ಲಾಂದರೆ ಮಕ್ಕಳು ದೊಡ್ಡೋರಾಗಿದ್ದಾರೆ ಅವ್ರಿಗೆ ವೆಹಿಕಲ್ ತಗೊಡ್ಬೇಕು, ಕಾರ್ ತಗೊಡ್ಬೇಕು, ಈ ಥರ ಏನೋ ಕೇಳಿರ್ತಾರೆ. ಇಲ್ಲಾಂದರೆ ಹೈಯರ್ ಎಜುಕೇಷನ್ಗೋಸ್ಕರ ಬೇರೆ ಕಡೆ ಹೋಗಬೇಕು ಅಂತ ಕೇಳಿರ್ತಾರೆ. ಅದನ್ನು ಸಂಕಲ್ಪ ಮಾಡಿಕೊಂಡು ಈ ಪರಿಹಾರ ಮಾಡ್ಕೊಳ್ಳಿ. ಐದು ರೂಪಾಯಿ ಕಾಯಿಂದು ಜೀರಿಗೆಯದು ಮಾತ್ರ ಒಂದು ಖಾಲಿ ಪೇಪರಲ್ಲಿ ನೀವು ಒಂದು ಸ್ಪೂನಷ್ಟು ಹಾಕಿಬಿಟ್ಟು ಅದನ್ನು ನಿಮ್ಮ ತಲೆಯ ಸುತ್ತ ಏಳು ಬಾರಿ ಸುತ್ತಬೇಕು, ಕ್ಲಾಕ್ ವೈಸ್. ಅದನ್ನು ಕ್ಲಾಕ್ ವೈಸು ನೀವು ಸುತ್ತಬಿಟ್ಟು ತಗೊಂಡೋಗಿ ಹೊರಗಡೆ ಸುಟ್ಟು ಬಿಡಬೇಕು. ಮನೆಯ ಒಳಗಡೆ ಸುಡಬಾರ್ದು. ನೀವು ಕರ್ಪೂರ ಹಾಕ್ಬಿಟ್ಟು ಸುಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ರಾಹು ಕೇತುಗಳ ಏನು ಗ್ರಹ ದೋಷಗಳ ಪರಿಹಾರಗಳಿಗೋಸ್ಕರ ಮಾಡಿಕೊಳ್ಳುವ ಜೀರಿಗೆದು ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಇದನ್ನು ನೀವು ಸೋಮವಾರ ಸಂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೋಮವಾರ ಸೋಮವಾರ ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.